ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ವಿಶ್ವ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಜರುಗಿತು. ಕೊಪ್ಪಳದ ಯರೇಹಂಚಿನಾಳ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ್ದ ವಿಶ್ವ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಸಾಂಗವಿ ಮೂವರ್ಸ್ ಪ್ರೈವೇಟ್ ಲಿಮಿಟೆಡ್, ಜೀವನ ಪ್ರಕಾಶ ಚಾರಿಟೇಬಲ್ ಸೊಸೈಟಿ, ನವದೆಹಲಿ ಇವರ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹನಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮಾರ್ಚ್ ತಿಂಗಳ ಅಂತ್ಯದ ಒಳಗೆ ಈ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ಕೊಡುಗೆಯನ್ನು ನೀಡುವುದಾಗಿ ಇವರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರತಿ ಮಕ್ಕಳಿಗೂ ನೋಟ್ಬುಕ್, ಪೆನ್ನು ವಿತರಿಸಿ ಶಾಲಾ ಮಕ್ಕಳಿಗೆ ಪರಿಕರಗಳನ್ನು ನೀಡಿ ಸಿಹಿ ವಿತರಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ವಿರೂಪಾಕ್ಷಪ್ಪ ಅಸೂಟಿ ಇವರು ವಹಿಸಿಕೊಂಡರು. ಮಹಿಳಾ ದಿನಾಚರಣೆ ನಿಮಿತ್ತ ವಿದ್ಯಾರ್ಥಿನಿಯರಿಂದ ರಂಗೋಲಿ ಸ್ಪರ್ಧೆ, ಚಿತ್ರಕಲೆ, ಮನರಂಜನೆ, ವಿಜ್ಞಾನ ಚಟುವಟಿಕೆಗಳು ಜರುಗಿತು. ನಂತರ ಪ್ರಥಮ ಹಾಗೂ ದ್ವಿತೀಯ, ತೃತೀಯ ಆಯ್ಕೆಯಾದ ಮಕ್ಕಳಿಗೆ ಬಹುಮಾನ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯೋಪಾಧ್ಯಾಯರಾದ ಶರಣಪ್ಪ ಸಾದರ, ಮುಖ್ಯ ಅತಿಥಿಗಳು, ಶಾಲೆ ಶಿಕ್ಷಕರು, ಶಿಕ್ಷಕಿಯರು, ಮಕ್ಕಳು ಇನ್ನಿತರರು ಉಪಸ್ಥಿತರಿದ್ದರು.
Our families, schools, and communities and countries. They are kind of strong and hardworking also. That teachers take care of many also inspire to us to great things. That is the motto. We thankful to Mr. Pawan Kumar and organizations, to organizations this occasions.
Jeevan Prakash.
I think Jeevan Prakash Charities to give opportunity for meet here is together and celebrating the Women's Day. Thank you for this all.
Thank you, sir, for your wonderful speech. Now, sir.
Sir, go on, sir. Camera. Okay. Thank you to all. मैं तो हिंदी में बोलूँगा मैं। हाँ, हिंदी समझ में आता है तुमको, क्योंकि अपना राष्ट्रभाषा है, तो अपना ज़्यादा लोग हिंदी में बात करते हैं। कन्नड़ा भी मैं मिक्स करेगा बीच बीच में, क्योंकि कन्नड़ा बोलना मेरे को अच्छा लगता है। ओके, कैसे हैं सभी? सभी का खाना पीना हुआ है? क्यों खाने के लिए क्यों पूछा मैं? घर में जब खाना बनाते हैं ना, मम्मी का हाथ का खाना है ना, सबसे अच्छा होता है। दुनिया में कितना भी खाना खा लो, मम्मी का हाथ का जो खाना है ना, सबसे अच्छा होता है। वो कौन होता है? मेरा माँ होता है ना, वो एक महिला होता है, है ना, वो वुमेन होते हैं। उनका हाथ का जो खाना होता है, मेरे लिए सबसे अच्छा है, है ना। मेरे लिए नहीं, सभी का माँ होते हैं, तो ये समाज के लिए भी अच्छा होता है। ओके, तो इसीलिए हमको
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.